darshan ಗ್ಯಾಂಗ್ಗೆ ಶಾಕ್ ಕೊಟ್ಟ ಸರ್ಕಾರ. ಪ್ರಾಸಿಕ್ಯೂಷನ್ ಪರ ವಾದಿಸೋದಕ್ಕೆ ಖಡಕ್ ವಕೀಲರನ್ನ ನೇಮಕ ಮಾಡಲಾಗಿದೆ ಸರ್ಕಾರದಿಂದ. ಈ ಮೂಲಕ darshan ಗ್ಯಾಂಗ್ಗೆ ದೊಡ್ಡ ಶಾಕ್ ಇದು. ಪ್ರಾಸಿಕ್ಯೂಷನ್ ಪರ ವಾದಿಸೋದಕ್ಕೆ ಖಡಕ್ ವಕೀಲರ ನೇಮಕ ಆಗಿದೆ. ರೇಣುಕಾ ಸ್ವಾಮಿ ಪರ ವಾದ ಮಾಡೋದು ವಿಶೇಷ ಅಭಿಯೋಜಕರು ಖಡಕ್ ವಕೀಲರಾದಂತಹ ಪ್ರಸನ್ನ ಕುಮಾರ್ ಅವರನ್ನ ಈಗ ನೇಮಕ ಮಾಡಲಾಗಿದೆ ಸರ್ಕಾರದಿಂದ. ಇವರು ಸಿಬಿಐ, ಇಡಿ, ಎನ್ಐಎ ಎಸ್ಪಿಪಿ ಆಗಿಯೂ ಸಹ ಕೆಲಸ ಮಾಡಿದ್ದಾರೆ ಪ್ರಸನ್ನ ಕುಮಾರ್. ಕೇಸ್ನಿಂದ darshan ಬಚಾವಾಗದಂತೆ ಕಾನೂನಿನ ಬಿಗಿ. ಖಡಕ್ ವಕೀಲರಾದಂತಹ ಪ್ರಸನ್ನ ಕುಮಾರ್ ಅವರನ್ನ ನೇಮಕ ಮಾಡಲಾಗಿದೆ. darshan ಗ್ಯಾಂಗ್ಗೆ ಶಾಕ್ ಕೊಟ್ಟಿದೆ ಸರ್ಕಾರ. ಫೋಟೋದಲ್ಲಿ ನೋಡ್ತಾ ಇದ್ದೀರಾ, ವಿಶೇಷ ಅಭಿಯೋಜಕರನ್ನ ನೇಮಕ ಮಾಡಲಾಗಿದೆ ಸರ್ಕಾರದಿಂದ. ಪ್ರಸನ್ನ ಕುಮಾರ್ ಅವರು ವಿಶೇಷ ಅಭಿಯೋಜಕರನ್ನ ನೇಮಕ ಮಾಡಿ ಸರ್ಕಾರ ಹೊರಡಿಸಿರುವಂತಹ ಆದೇಶದ ಪ್ರತಿಯನ್ನ ನೋಡ್ತಾ ಇದ್ದೀರಾ. ಇವತ್ತು ರೇಣುಕಾ ಸ್ವಾಮಿ ಪರವಾಗಿ ವಾದ ಮಾಡಲಿರೋದೇ ಖಡಕ್ ವಕೀಲರಾದಂತಹ ಪ್ರಸನ್ನ ಕುಮಾರ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಈಗ ರೇಣುಕಾ ಸ್ವಾಮಿ ಪರವಾಗಿ ವಾದ ಮಾಡೋದು ಫೇಮಸ್ ಹಾಗೆ ಖಡಕ್ ವಕೀಲರಾದಂತಹ ಪ್ರಸನ್ನ ಕುಮಾರ್ ಅನ್ನೋದು ಗೊತ್ತಾಗ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಪ್ರಗತಿ, ಈ darshan ಗ್ಯಾಂಗ್ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ. ಈ ಒಂದು ಕೇಸ್ ಸಂಬಂಧಪಟ್ಟಂತೆ ಈ ಕೇಸಲ್ಲಿ ಯಾವುದೇ ಕಾರಣಕ್ಕೂ ಆರೋಪಿಗಳು ಮುಂದೆ ತಪ್ಪಿಸ್ಕೊಳ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಒಂದು SPP ಯನ್ನ ನೇಮಕ ಮಾಡಿರುವಂತಹದ್ದು. SPP ಯನ್ನ ನೇಮಕ ಮಾಡುವಂತ ಸಂದರ್ಭದಲ್ಲಿ ಒಂದಷ್ಟು ಸಕ್ಸಸ್ ರೇಟ್ ಹೆಚ್ಚಾಗಿರುವಂತಹ ಆ ವಕೀಲರನ್ನ ಹುಡುಕಿರುವಂತಹದ್ದು. ಅಂದ್ರೆ ಇದರಲ್ಲಿ ಪಿ ಪ್ರಸನ್ನ ಕುಮಾರ್ ಅವ್ರನ್ನ ನೇಮಕ ಮಾಡಿರುವಂತದ್ದು. ಇವರ ಹೆಸರನ್ನ ನೋಡ್ತಾ ಹೋದ್ರೆ ಈಗ ಸದ್ಯಕ್ಕೆ CBI, ED, NIA ಪ್ರಕರಣಗಳಲ್ಲಿ ಅವರು ಸರ್ಕಾರದ ಪರವಾಗಿ ವಿಶೇಷ ಅಭಿಯೋಜಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರು ಈವರೆಗೆ ಅಂದ್ರೆ CBI, NIA, EDಗಳಲ್ಲಿ ವಾದ ಮಾಡಿದಂತ ಬಹುತೇಕ 90% ಗಿಂತ ಹೆಚ್ಚು ಪ್ರಕರಣಗಳಲ್ಲಿ ಅವರು ಸಕ್ಸಸ್ ರೇಟ್ ಇರುವಂತಹದ್ದು. ಹಾಗಾಗಿ ಇಂತಹ ವಕೀಲರನ್ನ ನೇಮಕ ಮಾಡಿದೆ ಆದಲ್ಲಿ ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ಮುಂದೆ darshan ಆಗ್ಲಿ ಅಥವಾ ಅರೆಸ್ಟ್ ಆದಂತವರಾಗ್ಲಿ ಈ ಕೇಸಿಂದ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಒಬ್ಬ ಖಡಕ್ ಏನೋ ವಕೀಲರನ್ನ ಚೂಸ್ ಮಾಡಿ ಇವತ್ತು ನೇಮಕ ಮಾಡಿರುವಂತದ್ದು. ಅಂದ್ರೆ ಇವತ್ತೇನು ಕೋರ್ಟ್ ಮುಂದೆ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾರೆ, ಇವತ್ತೇ ಅವರು ಕೋರ್ಟ್ ಮುಂದೆ ಹಾಜರಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸರ್ಕಾರ ಅಥವಾ ಪೊಲೀಸರನ್ನ ಡಿಫೆಂಡ್ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸ್ತಾರೆ ಪ್ರಗತಿ. ಮತ್ತೆ ಈ ವಿಚಾರದಲ್ಲಿ ಈ ಆಯ್ಕೆ ಏನಿದೆ, ಆಯ್ಕೆ ಈ ಒಂದು ಪ್ರಕರಣದಲ್ಲಿ ಎಲ್ಲ ಒಂದ್ ಕಡೆ ಆರೋಪಿಗಳು ಮುಂದೆ ಈ ಪ್ರಕರಣದಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಿಸ್ಕೊಳ್ಳಿಕ್ಕೆ ಅಂದ್ರೆ ಅಷ್ಟು ಸುಲಭ ಆಗೋದಿಲ್ಲ. ಓಕೆ, ಪ್ರಸನ್ನ ಕುಮಾರ್ ಅವರು ಸರ್ಕಾರದ ಪರವಾಗಿ ಅಂದ್ರೆ ಪ್ರಾಸಿಕ್ಯೂಷನ್ ಪರವಾಗಿ ನಿಂತಿದ್ದೇ ಆದಲ್ಲಿ ಆ ನಿಟ್ಟಿನಲ್ಲಿ ಈ ಆಯ್ಕೆ ಒಂದ್ ರೀತಿ ಉತ್ತಮ ಆಯ್ಕೆ ಅನ್ನುವಂತ ಅಭಿಪ್ರಾಯಗಳು ಕೇಳಿ ಬರ್ತಾ ಇರುವಂತಹದ್ದು ಪ್ರಗತಿ.
ಇನ್ನು ರಮೇಶ್, ಒಂದ್ ಕಡೆಯಾಗಿ ಮಹತ್ವದ ಸಾಕ್ಷಿಗಳು ಸಿಕ್ಕಿದೆ, ಮತ್ತೊಂದ್ ಕಡೆ ಖಡಕ್ ವಕೀಲರನ್ನ ಸಹ ನೇಮಕ ಮಾಡಲಾಗಿದೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಮಂಡಿಸೋದಕ್ಕೆ. ಇದು ದೊಡ್ಡ ಶಾಕ್ ಹಾಗಾದ್ರೆ darshan ಗ್ಯಾಂಗ್ಗೆ.
ಖಂಡಿತ ಪ್ರಗತಿ, ಅಂದ್ರೆ ಇಲ್ಲಿಯವರೆಗೆ ಏನು ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಾರೆ. ತನಿಖೆ ಮಾಡಿದ ಸಂದರ್ಭದಲ್ಲಿ ಅದರಲ್ಲೂ ವಿಶೇಷವಾಗಿ darshan ಅನ್ನ ಅರೆಸ್ಟ್ ಮಾಡುವ ಅದಕ್ಕಿಂತ ಮೊದಲೇ ಈ ಪ್ರಕರಣದಲ್ಲಿ darshan ವಿರುದ್ಧ ಇರುವಂತಹ ಸಾಕ್ಷಿಗಳೇನಿದ್ದು ಆ ಎಲ್ಲಾ ಸಾಕ್ಷಿಗಳನ್ನ ಕಲೆ ಹಾಕೊಳ್ಳಲಾಗಿತ್ತು. ಅದಾದ ನಂತರ ಈವರೆಗೆ ಒಟ್ಟು 16 ಜನರನ್ನ ಅರೆಸ್ಟ್ ಮಾಡಿರುವಂತದ್ದು. ಇನ್ನು ಕೆಲವರು ಮಿಸ್ಸಿಂಗ್ ಇದ್ದಾರೆ ಆ ಪ್ರಕರಣದಲ್ಲಿ. ಅವ್ರನ್ನ ಅರೆಸ್ಟ್ ಮಾಡುವಂತ ನಿಟ್ಟಿನಲ್ಲಿ ಕೆಲಸಗಳು ಮುಂದುವರಿತದೆ. ಈಗ ಅರೆಸ್ಟ್ ಆಗಿರುವವರ ವಿರುದ್ಧ ಎಲ್ಲಾ ರೀತಿಯಾದಂತಹ ಸಾಕ್ಷಿಗಳಿದೆ. ಅದರಲ್ಲಿ CCTVಗಳಾಗ್ಲಿ ಅಥವಾ ಟವರ್ ಡಂಪಿಂಗ್ ಆಗ್ಲಿ ಅಥವಾ ಇತರ ಹೇಳಿಕೆಗಳು ಮತ್ತೆ ಸಾಂದರ್ಭಿಕ ಸಾಕ್ಷಿಗಳು ಎಲ್ಲವೂ ಕೂಡ ಈ ಪ್ರಕರಣದಲ್ಲಿ ಅವರೇನು ಹತ್ಯೆ ಮಾಡಿದ್ದಾರೆ ಅನ್ನೋದಕ್ಕೆ ಅಬ್ಸಲ್ಯೂಟ್ ಆದಂತಹ ಎವಿಡೆನ್ಸ್ಗಳಿರುವಂತದ್ದು. ಸೊ ಆ ಎವಿಡೆನ್ಸ್ಗಳು ಒಂದ್ ಕಡೆ ಅವರಿಗೆ ಏನೋ ಮುಂದೆ ಕೇಸಲ್ಲಿ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋದಾದ್ರೆ, ಮತ್ತೊಂದ್ ಕಡೆ ವಕೀಲ ಅಂದ್ರೆ ಟ್ರಯಲ್ ಸಂದರ್ಭದಲ್ಲಿ ತಾವು ಪೊಲೀಸರು ಮಾಡಿದಂತ ಇನ್ವೆಸ್ಟಿಗೇಷನ್ ಅನ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಆರೋಪಿಗಳು ತಪ್ಪು ಮಾಡಿದ್ದಾರೆ, ಅದಕ್ಕೆ ಸೂಕ್ತ ಸಾಕ್ಷಿಗಳಿದೆ, ಆ ನಿಟ್ಟಿನಲ್ಲಿ ಅವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡಿಸಬೇಕಾದಂತವ್ರು ಪಬ್ಲಿಕ್ ಪ್ರಾಸಿಕ್ಯೂಟರ್. ಹಾಗಾಗಿ ಪ್ರಾಸಿಕ್ಯೂಟರ್ ಅವ್ರನ್ನ ಒಂದು ಖಡಕ್ ಆದಂತ ಪ್ರಾಸಿಕ್ಯೂಟರ್ ನೇಮಕ ಮಾಡಿದ್ದೆ ಅದಲ್ಲಿ ಪೊಲೀಸರು ಮಾಡಿದಂತ ತನಿಖೆಯನ್ನ ಹೆಚ್ಚು ಸಮರ್ಥವಾಗಿ ಕೋರ್ಟ್ ಮುಂದೆ ಅವರು ಸಮರ್ಥನೆ ಮಾಡ್ಕೊಂಡಿದ್ದೆ ಆದಲ್ಲಿ ಅಂತಹ ಸಂದರ್ಭದಲ್ಲಿ ಆರೋಪಿಗಳಿಗೆ ಶಿಕ್ಷೆ ಅಂದ್ರೆ ಈ ಶಿಕ್ಷೆ ಆಗುವಂತದ್ದು ಹೆಚ್ಚಾಗುತ್ತೆ.
Okay,
ಹಾಗಾಗಿ ಇವತ್ತಿನ ಏನು ಪಿ ಪ್ರಸನ್ನ ಕುಮಾರ್ ಅವ್ರನ್ನ SPP ಆಗಿ ನೇಮಕ ಮಾಡಿರುವಂತದ್ದು ಒಂದು ಒಳ್ಳೆಯ ಆಯ್ಕೆ ಅನ್ನುವಂತ ಅಭಿಪ್ರಾಯಗಳು ವ್ಯಕ್ತ ಆಗ್ತಾ ಇರುವಂತದ್ದು. ಪ್ರಗತಿ.
Thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.